ಇವತ್ತು ನಾವು ಆ ಕಾರ್ಯಾಚರಣೆಯನ್ನ ಓನ್ಲಿ ವೀಕ್ಷಣೆ ಮಾಡ್ತಾ ಇದ್ದೇವೆ. ಯಾಕಂತ ಹೇಳಿದ್ರೆ ನಿನ್ನೆ ತನಕ ನಮ್ಮ ಮಲ್ಪೆ ಈಶ್ವರ ಮತ್ತೆ ನಮ್ಮ ಊರಿನ ಮೀನುಗಾರರು ಏನು ನಾವು ವಿಚಾರ ಮಾಡಿದ್ವಿ, ಮಲ್ಪೆ ಈಶ್ವರಿಗೆ ಕರೆದು ಒಂದು ಫ್ಲೋಟಿಂಗ್ ನಮ್ಮಲ್ಲಿರುವಂಥ ಪಾಂಟೂನ್ ತಂದು ಅವರಿಗೆ ಅನುಕೂಲ ಮಾಡಿಕೊಡ್ಬೇಕಂತ ತಿಳ್ಕೊಂಡು ವಿಚಾರದಲ್ಲಿದ್ವಿ. ಆವಾಗ ಫಂಟೂನ್ನ ಲೋಡ್ ಮಾಡುವಾಗ ಸೀಬರ್ಡ್ನಲ್ಲಿ ಆ ಟ್ರಕ್ಕಿನ ಸಾಮರ್ಥ್ಯಕ್ಕೆ ಮತ್ತು ಆ ಫ್ರಂಟೂನಿನ ವೇಟಿಗೆ ಹಿಡಿತ ಸಿಗಲಿಲ್ಲ. ಆದ್ದರಿಂದ ನಾವು ಇಲ್ಲಿಯ ಜನರ, ನಮ್ಮ ಲೋಕಲ್ ಜನರಿಗೆ ಕೇಳಿದ್ವಿ, ನೀವು ಬರ್ಬೋದಾ ಅಂತ ತಿಳ್ಕೊಂಡು ನಾಲ್ಕು ದೋಣಿಗಳನ್ನ ತಂದು ಪಂಟೂನ್ಗಿಂತ ಒಳ್ಳೆಯ ಕೆಲಸ ನಿನ್ನೆ ಮಾಡಿದ್ದಾರೆ. ಅದು ಸಹ ಜಿಲ್ಲಾಡಳಿತಕ್ಕೆ ಸ್ವತಃ ನಾವು ಸ್ವಖುಷಿಯಿಂದ ಈ ಕೆಲಸವನ್ನು ಮಾಡ್ತೇವೆ ಅಂತ ಹೇಳ್ಕೊಂಡು ಬರೆದು ಕೊಟ್ಟಿದ್ದಾರೆ. ಮತ್ತೆ ನಮ್ಮ ಯಾವುದು ಆರ್ಮಿ ಅಥವಾ ನೇವಿಯವರು ಒಂದು ಮಾತು ಹೇಳಿದರು, ಏಟ್ ನಾಟಿಕಲ್ ಮೈಲ್ ಸ್ಪೀಡ್ನಲ್ಲಿ ನೀರಲ್ಲಿ ಕೆಳಗೆ ಹೋಗ್ಲಿಕ್ಕೆ ಆಗ್ತಾ ಇಲ್ಲ, ಎರಡೂವರೆ ಇರಬೇಕು ಮಿನಿಮಮ್, ಆದ್ರೆ ಮಾತ್ರ ಹೋಗ್ಲಿಕ್ಕೆ ಆಗ್ತದೆ ಅಂತ ಹೇಳ್ಕೊಂಡ್ರು. ಆದರೆ ಈಶ್ವರ್ ಮಲ್ಪೆ ಅವರು ಮತ್ತೆ ನಮ್ಮ ಸ್ಥಳೀಯರು ಅದನ್ನು ಲೆಕ್ಕಿಸದೆ ಈಶ್ವರ್ ಮಲ್ಪೆ ಅವರು ಎಂಟು ಮೀಟರ್ ಎಂಟು ನಾಟಿಕಲ್ ಮೈಲ್ನಲ್ಲಿ ಆರಾಮಾಗಿ ಹೋಗಿ ಬಂದ, ನಾಲ್ಕು ಪಾಯಿಂಟನ್ನು ವೀಕ್ಷಿಸಿದ. ಅದರಲ್ಲಿ ಏನಾಗಿದೆ, ಮಣ್ಣು, ಮಣ್ಣಿನ ಮೇಲೆ ಕಲ್ಲು ಮತ್ತೆ ಗಿಡಗಳಿದ್ದಾವೆ. ಈಗ ಅದನ್ನು ಛೇದಿಸಲು ನಾವು ಪ್ರಯತ್ನವನ್ನು ಪಡ್ತಾ ಇದ್ದೇನೆ. ಮತ್ತೆ ಕೇರಳದಿಂದನೇ ಒಂದು ಮಷೀನನ್ನು ತಂದು ಅದನ್ನು ಛೇದಿಸ ಬಗ್ಗೆ ಅದನ್ನು ಆ ಮಣ್ಣನ್ನು ಒಡೆದು ಕೊಡೋದು ಹೇಗಂತ ವಿಚಾರ ಮಾಡ್ತಾ ಇದ್ದೇನೆ. ಈಗಾಗಲೇ ಇಂಜಿನಿಯರ್ ಮಂಗಳೂರು ಕ್ರಾಸ್ ಮಾಡಿದ್ದಾರೆ. ನಾಳೆ ಬೆಳಿಗ್ಗೆ ನಾವು ಒಂಬತ್ತುವರೆಯಿಂದ ಹತ್ತು ಗಂಟೆಗೆ ಬಂದು ಓ ನಮ್ಮ ಪ್ಲ್ಯಾನನ್ನು ನಾವು ಕೊಡ್ತೇನೆ, ಅವರ ಮೆಕ್ಯಾನಿಕಲ್ ಟೀಮು ನಮಗೆ ಸಜೆಷನ್ ಮಾಡ್ತದೆ. ಒಂದಾನೊಮ್ಮೆ ಅದು ಫಿಟ್ ಆಗೋದಿದ್ರೆ ಇಮಿಡಿಯೇಟ್ಲಿ ಅವರು ಇಲ್ಲೇ ನಿಂತು ಆ ಮಷೀನನ್ನು ಅಲ್ಲಿಂದ ಲೋಡ್ ಮಾಡಿ ಕಳಿಸಿ ಪುನಃ ಕಾರ್ಯಾಚರಣೆ ಪ್ರಾರಂಭ.
ಸರ್, ಈಗ ಸ್ವಾಮೀಜಿ ನೀವು ಕೂಡ ಇದ್ರಿ, ಏನು ಅನಿಸುತ್ತೆ ಸರ್ ನಿಮಗೆ?
ಅವ್ರು ಅವ್ರು ಹೇಳ್ತಾ ಇದಾರೆ ಹದಿನಾರು ಬಾಡಿ ಇದೆ ಅಂತ ಹೇಳ್ತಾ ಇದಾರೆ.
ನೋಡಿ, ನಮಗೆ ಮೊದಲೇ ಮೂರು ಬಾಡಿಯ ಬಗ್ಗೆ ಬಹಳಷ್ಟು ತಲೆ ಬಿಸಿ ಇದೆ. ನಾನು ಸ್ವಾಮೀಜಿ ಹೇಳಿರ್ಬೋದು, ಸತ್ಯನೂ ಇರ್ಬೋದು, ನಮ್ಗೆ ಗೊತ್ತಿಲ್ಲ. ಮತ್ತೆ ಮೂರು ಬೇಡ, ನನಗೆ ಪರಿಸ್ಥಿತಿ ಹಾಳಾಗಿದೆ. ದೇವರು ಈ ಮೂರರಲ್ಲಿ ಅಂತ್ಯ ಮಾಡಿದ್ರೆ ಒಳ್ಳೇದಿತ್ತು ಅಂತ ತಿಳ್ಕೊಂಡು ನಾನು ವಿಚಾರ.